ಓಯ್ ಬಂದ ನಿಂತ ಸ್ಥಳ ಅದೇ ಅಲ್ವಾ?
ಹೋಯ್, ಯಾವುದು?
ಕಾಮ್ಯಕಾವನ ಇರ್ಬೋದಾ?
ಹ್ಮ್.
ಅದೇ ಅದೇ, ನಮಗೆ ದಾರಿ ತಪ್ಪಲಿಕ್ಕೂ ಆಗ ಹೋಗುವುದಿಲ್ಲ. ನಾವು ಒಮ್ಮೆ ಬಂದರೆ ಸಾಕು, ಮತ್ತೆ ಮರು ವರ್ಷ ಬರುವಾಗ ನಾವೇ ಹುಡ್ಕೊಂಡು ಬರ್ತೇವೆ.
ಹ್ಮ್.
ಒಂದು ಅಭ್ಯಾಸ ನಮಗೆ, ಒಮ್ಮೆ ನೋಡಿದ್ರೆ ಸಾಕು ಅಂತ.
ಹ್ಮ್. ಹಾ.
ಬಂದದ್ದು ಹೌದು, ಪಾಪ ಪರದೇಶಿಗಳು ಎಲ್ಲಿದ್ದಾರೋ ಏನು, ಆ ಕಡೆ ನೋಡುವ ಗುಡಿಸಲು ಕಾಣ್ತಾ ಉಂಟು, ಬಹುಶಃ ಅವರದ್ದೇ ಇರಬೇಕು.
ಆ. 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 ಹಾ.
ನಾವಾಗಿ ಒಳಗೆ ಹೋದರೆ ನಮಗೆ ಮರ್ಯಾದೆ ಇಲ್ಲ ಅಂತ ಆಗ್ತದೆ.
ಹೋ.
ಯಾಕೆ?
ಹಾ.
ನಾವು ಯಾರು ಜನ ಯಾರು?
ಯಾರು?
ದಾರುಕ.
ಹೋ.
ದಾರುಕ ಅಂದ್ರೆ ಯಾರು?
ಹ್ಮ್.
ದಾರುಕ ಅಂದ್ರೆ ಯಾರು?
ಯಾರು ದಾರುಕಂದ್ರೆ?
ನಾವೆದಲ್ಲ, ದ್ವಾರಕೆಗೆ ದಾರುಕ ಅಂದ್ರೆ ದೊಡ್ಡವ ಅಂತ.
ಹ. ಹೋ, ಹಾಗೆ.
ಅಲ್ಲಿ ಬಲರಾಮ ಅಲ್ಲ, ದ್ವಾರಕ್ಕೆ ಹೆಸರು ಬಂದದ್ದು ಹೇಗೆ?
ಹ್ಮ್. ಹೇಗೆ?
ಈ ದಾರುಕ ಇರುವುದರಿಂದ.
ಹೋ, ಹೌದಾ?
ಅಲ್ಲಿ ದ್ವಾರಕೇಶ ಯಾರು?
ಯಾರು?
ನಾನೇ.
ಹೋ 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 ಹೋ.
ದ್ವಾರಕೆಗೆ ಈಶ ದ್ವಾರಕೇಶ, ಹಾಗೆ ಹೇಳಿದ್ ನಾನು.
ಹ್ಮ್. ಹೌದಾ?
ನಾವೇ ಅಂತ ಇವತ್ತದು ಸಾಬೀತಾಗಬೇಕು, ಬಿಡುದಿಲ್ಲ ನಾನು.
ಆ.
ಹಾ, ನೋಡುವ, ಸ್ವಲ್ಪ ಸುತ್ತಾಟ ಮಾಡ್ತೇನೆ, ಒಳಗಡೆ ಇದ್ರೆ ಬರ್ಬೋದು ಜನ, ನೋಡುವ.
ಹ್ಮ್. ಹ್ಮ್.
ಈಗ ಆಲೋಚನೆಗೆ ಒಳಗಾದದ್ದು ಹೌದು.
ಹಾ.
ಒಮ್ಮೆಲೆ ಅತ್ತ ಕತ್ತೆತ್ತಿ ಕಣ್ಣರಳಿಸಿಕೊಂಡ್ರೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಯಾವುದೋ ಒಂದು ಓಡಾಡ್ತಾ ಉಂಟಲ್ಲ.
ಯಾವುದೋ ಒಂದು.
ಅಲ್ಲ, ಎಂಥ ಅವಸ್ಥೆ ಮಾರ ನಮ್ಮದಿದು.
ಹ್ಮ್.
ಇಷ್ಟು ದೊಡ್ಡ ಜೀವ ಹೀಗೆ ತಿರುಗ್ತಾ ಇದ್ದೇನೆ, ಯಾವುದೋ ಒಂದು ಓಡಾಡ್ತಾ ಉಂಟು.
ಹ. ಹ್ಮ್.
ಅಲ್ಲ, ಅವರು ತಪ್ಪಲ್ಲ ಇದು.
ಹ.
ಅವ್ರು ಇದ್ದಿದ್ದೆಲ್ಲಿ? ಕಾಡಲ್ಲೇ ಇದ್ದಿದ್ದು.
ಹೌದಪ್ಪ.
ಇಲ್ಲಿ ಅವರು ಬಿಟ್ಟರೆ ಬೇರೆ ಜನ ಇಲ್ಲಿ ಬರುವುದಿಲ್ಲ.
ಹಾ.
ಅವರು ಹೆಚ್ಚಿಗೆ ಪ್ರಾಣಿಗಳ ಒಡನಾಟ ಆಗಿ ಆಗಿ ಈಗ ಮನುಷ್ಯರು ನೋಡಿದ್ರು ಪ್ರಾಣಿ ಕಂಡ ಕಾಣ್ತದೆ ಅವರಿಗೆ.
ಹ. ಹೋ ಹೋ.
ಹೋ, ಭವಿಷ್ಯ ಹೀಗೆ ಬಂದದ್ದು ಇದು ಅಲ್ಲ, ಇವ ಈಗ ಗೊತ್ತಾಯ್ತು.
ಹ್ಮ್. ಆ. ಹಾ. ಹಾ.
ನೋಡು ಯಾರು ಬಂದಿದ್ದಾರೆ ಮಾತಾಡಿ. ಓ ಹೋ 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 ಹೋ,
ಏನಸ್ ಎಲ್ಲುಂಟು ರಥೋತ್ಸವ?
ಯಾವುದು? ಯಾಕೆ
ತೇರು ಎಳಿತಾ ಇದೆಯಲ್ಲ. ಓ ಹೋ ಹೋ ಹೋ.
ಹಾಗೆ ಅಂದ್ರೆ ನಮಗೆ ನಿರೀಕ್ಷೆ ಇರಲಿಲ್ಲ.
ಹಾ, ಹಾಗೆ ಅದು.
ಕೆಲವೊಮ್ಮೆ ಹಾಗೆ ಆಗ್ತದೆ.
ಹಾ,
ನಾವು ಒಬ್ಬ ವ್ಯಕ್ತಿಯ ಕುರಿತಾಗಿ ಕೇಳಿರ್ತೇವೆ, ಅವನನ್ನು ಪ್ರತ್ಯಕ್ಷವಾಗಿ ನಮಗೆ ನೋಡಲಿಕ್ಕೆ ಆಗಿರುವುದಿಲ್ಲ.
ಹ್ಮ್, ಹಾ,
ಕೇಳಿರುವಂತ ವ್ಯಕ್ತಿ ನಮ್ಮ ಪ್ರತ್ಯಕ್ಷಕ್ಕೆ ಏಕಾಏಕಿಯಾಗಿ ಬಂದು ನಿಂತಾಗ ಅಂಥದ್ದೊಂದು ಉದ್ಗಾರ ಬಂದ್ರೆ ಅಪರಾಧ ಅಲ್ಲ.
ಹ್ಮ್, ಹಾ, ಹಾ,
ಅದಕ್ಕಾಗಿ ನಿನ್ನ ಕುರಿತಾಗಿ ಕೇಳಿದ್ದೇವೆ ಅಲ್ಲ, ನಿನ್ನನ್ನು ಮೊದಲೇ ನೋಡಿದ್ದೇವೆ, ಇವತ್ತಿಲ್ಲಿ ಕಣ್ಣಲ್ಲ, ಅದಕ್ಕಾಗಿ ಓ ಹೋ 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 ದಾರುಕ.
ಹಾ, ಹಾ, ಹಾ.
ಒಳ್ಳೆ ಮರ್ಯಾದೆ ಮಾರ. ಓ ಹೋ ಹೋ ಹೋ, ಏನೋ ಹೇಳಿ ತತ್ತು ಮಾಡಿದ್ದು ದಾರುಕ ಅಂದ್ರೆ ನಾ ಇವ್ ಮನೆ ಕೆಲಸದವ, ಇಷ್ಟೊತ್ತು ಕೆಲಸ ಮಾಡಿ ಬಂದ್ರ ಸಂಬಳಕ್ಕೆ ಗೊಬ್ಬರ ಹೊತ್ತಾಯ್ತು, ಸಂಬಳ ಕೊಡು.
ಹಾಗಲ್ಲ ಅಲ್ಲ. ಅಯ್ಯೋ ಪುಣ್ಯಾತ್ಮ,
ಮಾತಾಡ್ತಾ ಮರ್ಯಾದೆ ಕೊಟ್ಟು ಮಾತಾಡ.
ಓ ದಾರುಕ ಅಂತ ಹೆರೆದದ್ದು ಯಾಕೆ ಗೊತ್ತಾ?
ಯಾಕೆ
ನಮ್ಮವ ಅಲ್ವ ನೀನು?
ಬೇಡ, ನಿಮ್ಮ ಸಲುಗೆ ಎಲ್ಲ ಬೇಡ. ಸಲುಗೆ ಬಯಸ್ಲಿಕ್ಕೆ ಬಂದದ್ದೇ ಅಲ್ಲ ನಾವು.
ಓ ಸಲುಗೆ,
ಗೌರವ ಕೊಡಬೇಕು, ಕೊಟ್ಟು ತಗೊಳ್ಬೇಕು.
ಓ ದಾರುಕನವರೇ,
ಆ ಇದ್ದು ಇದ್ದು ದಾರುಕನವರೇ.
ಹೊರ ಏನೇ ಇರಲಿ, ನೀವು ಇಲ್ಲಿಗೆ ಬಂದಿದ್ದೀರಿ ಅಂತಾದ್ರೆ ನಿಮ್ಮನ್ನು ಉಪಚರಿಸಬೇಕಾದದ್ದು ನಮಗೊಂದು ಕರ್ತವ್ಯ ಅಂತ ತಿಳ್ಕೊಂಡು ದೂರ ನಿಲ್ಲುವುದಲ್ಲ.
ಹಾ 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 ಎಲ್ಲೇ ಅಲ್ಲೇ ಇಷ್ಟೊತ್ತಲ್ಲಿ ಯಾರು ಕೂತಿದ್ರು?
ಬನ್ನಿ ಹೀಗೆ ಅಲ್ಲಿ ಕುಳಿತುಕೊಳ್ಳಿ. ಹೌದು, ನಾನು
ಈಗ ನಾ ಕೂತ್ಕೊಳ್ಳೋದಲ್ಲಿ?
ಇದು ಇದು
ನೀನು ಕೂತೋ ಜಾಗದಲ್ಲಿ ಮತ್ತೆ ನಾನು ಕೂತ್ಕೊಳ್ಳೋದ ಮಾರಾಯ, ನಮಗೆ ಮರ್ಯಾದೆ ಇಲ್ವ ಹಾಗಿದ್ರೆ?
ಇದು ಇದು ಸಂಸ್ಕಾರ.
ನಮಸ್ಕಾರ ಅಲ್ಲ.
ನಾವು ನಮ್ಮಂತವರು ಕುಳಿತಿರುವಂತಹ ಸ್ಥಾನದಲ್ಲಿ ನೀನು ಕುಳಿತುಕೊಳ್ಳೋದಲ್ಲ, ಅಲ್ಲ ಸ್ವಲ್ಪ ಕೆಳಗೆ ಕೂತ್ಕೊಂಡ್ರೆ ಆಯ್ತಪ್ಪ.
ಹಾ, ಅಷ್ಟಾಗಿ ನಾನು ಇದ್ದ ಒಂದು ಆಸನದಲ್ಲೇ ಎಲ್ಲ ಬಂದು ಕೂತೆದ್ದು ಹೋಗ್ತೀರಿ, ಅದ್ರಲ್ಲಿ ನಾವು ಕೂತ್ಕೊಳ್ಳೋದಾ?
ಅಂದ್ರೆ ಹಾ, ಮತ್ತೆ ನೀನು
ನಿನ್ ತಪ್ಪಲ್ಲ, ಇಲ್ಲಿ ಆಸನ ಕೊಡ್ಲಿಕ್ಕೆ ಎಂಥದ್ದು ಇಲ್ಲ, ಇರುವುದೆಲ್ಲ ಬಂಡೆ ಕಲ್ಲುಗಳ ಶಿಲಾಸನ ಅಲ್ವಾ?
ಹಾ ಹೌದು, ಶಿಲಾಸನ.
ಸಿಂಹಾಸನ ಇಲ್ಲ ಇಲ್ಲಿ, ಅಲ್ಲೇ ಕೂತ್ಕೊಳ್ಬೇಕು, ಅಗತ್ಯ ಇಲ್ಲ.
ಹೌದು, ಹಾ ಹಾ
ಇರಲಿ, ಉಪಚಾರ ಸಾಕು.
ಹಾ, ಏನು ಕುಡಿಯುವುದಕ್ಕೆ ತಿನ್ನುವುದಕ್ಕೆ?
ನಾವು ಕುಡಿತೇವಂತ ಹೇಳಿದ್ರು ನಿಮ್ಮಲ್ಲಿ ಆ ವ್ಯವಸ್ಥೆ ಉಂಟಾ?
ಹಾ, ನಮ್ಮಲ್ಲಿ ಉಂಟೋ ಇಲ್ಲೋ ಅನ್ನುವ ಪ್ರಶ್ನೆ ಬೇರೆ, ನಿನಗೆ ಬೇಕಾಗದ್ದು ಸಿಗ್ತದೋ ಇಲ್ಲೋ ಗೊತ್ತಿಲ್ಲ.
ಅದು ಸಮಸ್ಯೆ.
ಹಾ,
ನಾವು ಹೋದಲ್ಲಿ ನಾವು ಬೇಕಾದ್ದನ್ನೇ ಕುಡಿಯುವುದೇ ಬಿಟ್ಟರೆ ಯಾರೋ ಕೊಟ್ಟರು ಅಂತೆಲ್ಲ ಕುಡಿಲಿಕ್ಕೆ ಹೋಗುವುದಿಲ್ಲ ನಾವು.
ಆರೋಗ್ಯಕ್ಕೆ ಭಾಳ ಒಳ್ಳೆಯದು.
ಮತ್ತೆ
ಹಾ, ನೀನು ಅದಕ್ಕೆ ಆರೋಗ್ಯ ಒಳ್ಳೆ ಇಟ್ಕೊಂಡಿದ್ದೀನಿ.
ಯಾವತ್ತೂ ಹಾಗೆ ಅದು ಇರಲಿ.
ಹಾ,
ಇದು ನಿಮ್ಮಲ್ಲಿ ಒಂದು 4 ಅಕ್ಷರ ಯಾರೇ ಬರ್ತದೆ,
ಯಾರಿಗೂ ಬರುವುದಿಲ್ಲ
ನಂಗೆ ಗೊತ್ತುಂಟು. ಆಗ ಗುರುಮಠಕ್ಕೆ ಹೋಗಿ ಅಂತ ಹೇಳಿದ್ರೆ ಇಲ್ಲ ಮಾವಿನ ಹತ್ತು ಕೂತ್ರಿ, ಈಗ ಏನು ಗೊತ್ತಿಲ್ಲಲ್ಲ, ಬರುದಿಲ್ಲ ಅಂದೆಲ್ಲ.
ಅಂತ ಹೇಳಿದ್ದೀನಿ. ನಾಲ್ಕೇ ಅಕ್ಷರ ಓದಲಿಕ್ಕೆ ಯಾರಿಗೂ ಬರುವುದಿಲ್ಲ, ಅದಕ್ಕೆ ಹೆಚ್ಚು ಅಭ್ಯಾಸ ಆದವರಿದ್ದಾರೆ.
ಮತ್ತೆ ನಾನು ಉದಾಹರಣೆ ಹೇಳಿದ್ದು, ಓದ್ಲಿಕ್ಕೆ ಬರ್ತದೆ ಅಂತ ಕೇಳಿದ್ದು ಅಷ್ಟೇ, ಬರ್ತದಲ್ಲ.
ಎಲ್ಲವರಿಗೂ ಬರ್ತದಪ್ಪ. ಓ
ಏನು ಗೊತ್ತಾಯ್ತಾ?
ಸುಳ್ಳಲ್ಲ, ಅದು ಎಂತದದು?
ಲೇಖನ, ಲೇಖನ ಮುಖ ಒರೆಸುವ ಬಟ್ಟೆ ಅಲ್ಲ ಇದು, ಲೇಖನ.
ಮುಖವರಿನ? ಹೋ, ಲೇಖನ.
ಹಾ, ಇದರಲ್ಲಿ ವಿಷಯ ಉಂಟು, ಓದಿ
ಹಾ ಹಾ ಹಾ,
ಏನ್ ಹೇಳ,
ಓಡೋಗ್ಬೇಕಾ? ಹಾ ಹಾ,
ಓದಿ ಥಟ್ಟನೆ ಉತ್ತರ ಹೇಳಬೇಕು.
ಓ ಹಾಗೆ ಥಟ್ ಅಂತ ಹೇಳಿ. ಹಾ, ಕೊಡು.
ಹಾ, ತಡ ಮಾಡ್ಲಿಕ್ಕಿಲ್ಲ. ಹಾ, ಹೀಗೆ ಬಿಡುದು.
ಆಯ್ತು.
ಹಾ ಹಾ ಹಾ.
ಸಾಮವೋ ಸಂಗ್ರಾಮವೋ, ಸಾಮವೋ ಸಂಗ್ರಾಮವೋ, ಮುಂದೇನು ಧರ್ಮರಾಯ, ಮುಂದೇನು ಧರ್ಮರಾಯ. ಭೀಮ ಪಾರ್ಥರೊಡನೆ ಕೇಳಿ ಬೇಗದಿ ಪೇಳಯ್ಯೋ.
ಲೇಖನ ಕೊಟ್ಟೆ ಹೌದಾ?
ಹೌದು.
ಓದಿದೆ, ಓದ್ಕೊಂಡು ಲೇಖನ ಹಿಡ್ಕೊಂಡು ಹೇ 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 ಹೇಳಿ ಕೊಟ್ಟದ್ದಲ್ಲ.
ಹಾ ಹಾ, ಏನು
ಹೇಳಿದ್ದೇನು ಮೊದಲು? ಉತ್ತರ ಬೇಕು ಅಂತ.
ಪೂರ್ಣ ಓದ್ ಹೊರತು ಉತ್ತರ ಎಲ್ಲಿ ಕೊಡುದ ಹೇಗೆ?
ಉತ್ತರ ಹೇಗಿರಬೇಕು? ಸಾಮವೋ ಅಲ್ಲ ಸಂಗ್ರಾಮವೋ, ಮುಂದೇನು ಧರ್ಮರಾಯ.
ಅವ ಪಾಪ ಆ ಕಡೆ
ಅವನಲ್ಲಿ ಯಾಕೆ ಕೇಳಿದೆ?
ಹ್ಮ್ ಹ್ಮ್
ಅವನು ಧರ್ಮದ ಮೂರ್ತಿ ಅವ.
ಯಾರು
ಅವ ಧರ್ಮರಾಯ ಏನೇ ವ್ಯವಹಾರ ಮಾಡುತ್ತಿರೋ ಸರಿಯಾದ ವ್ಯವಹಾರ ಮಾಡ್ತಾನೆ ಧರ್ಮರಾಯ ಅವ.
ಯಾರು?
ಧರ್ಮರಾಯ ಅದಕ್ಕೆ ಒಳಗೆ ಇದ್ದಾರೆ ಬಿಟ್ಟರೆ ಮುಂದೆ ಬರುವುದಿಲ್ಲ.
ಅಮ್ಮ ಧರ್ಮರಾಯ.
ಹಾ, ಹಾಗೆ ಅವನಲ್ಲಿ ಕೇಳಿದ್ದು.
ಹ್ಮ್
ಮೇಲಾಗಿ ನಿಮ್ಮಲ್ಲಿ ಹಿರಿಯ ಎನ್ನುವ ಕಾರಣಕ್ಕಾಗಿ ಏನೇ ಇರಲಿ ಅವ ಬೇಡ, ಆದ್ರೆ ನಿಮ್ಮಲ್ಲೇ ಕೇಳ್ತೇನೆ ನಾನು.
ಹಾ ಹ್ಮ್ ಹಾ, ಏನು?
ಕೃಷ್ಣ ಲೋಕಕ್ಕೆ ದೇವರು ಬಿಡು.
ಹಾ, ಅನುಮಾನವೇ ಇಲ್ಲ. ಹ್ಮ್ ನನಗೆ ಸ್ವಾಮಿ,
ನಿಮಗೆ ಸ್ವಾಮಿ, ಮತ್ತೆ ಭಾವ, ದೇವ, ಸ್ವಾಮಿ ಎಲ್ಲ ಬಾಯಲ್ಲಿ.
ನನ್ನ ಭಾವ, ದೇವ. ಹ್ಮ್
ಸ್ವಾಮಿ
ದ್ರೋಹಿಯ ಕಳುಗೋ, ಸ್ವಾಮಿ ದ್ರೋಹಿಯ ಕಳುಗೋ, ಬರಿದೆ ನಮ್ಮೊಳೆ ಕೊನ್ಯಾಯ, ಬರಿದೆ ನಮ್ಮೊಳೆ ಕೊನ್ಯಾಯ. ಸ್ವಾಮಿ ಸಾಕ್ಷಿಗಳಿಗೆ ಮಾದ ಕಳೆಗುತ್ತೊಂದು ಪಾಯ, ನಮ್ಮೊಳೆ ಕೊನ್ಯಾಯ.
ಸ್ವಾಮಿ.
ಸ್ವಾಮಿ ಅಂತೆ, ದೇವನಂತೆ, ಭಾವನಂತೆ ಎಲ್ಲ ಬಾಯಲ್ಲಿ ಬಿಟ್ಟರೆ ಮನಸ್ಸಲ್ಲಿಲ್ಲವೇ ಇಲ್ಲ.
ಹೌದು. ಹ್ಮ್ ಬಾಬಾ ದೇವ. ಯಾಕೆ?
ಈ ಸತ್ಯ ಗೊತ್ತಾಗ್ತಾ ಉಂಟು.
ಏನು?
ಕೇಳಿದ್ರೆ ಹೇಳ್ತೀರಿ ಕೃಷ್ಣ ನಮಗೆ ದೇವರಿಗೆ ಸಮಾನ ಅಲ್ಲ, ದೇವರು ಸ್ವಾಮಿ.
ಹಾ ಹಬ್. ಹ್ಮ್
ಗಯ ಯಾರು? ಗಯಗಂಧರ್ವ ಯಾರ?
ಯಾರು? ವೈರಿ.
ಯಾರಿಗೆ ವೈರಿ?
ಕೃಷ್ಣನಿಗೆ ವೈರಿ.
ಕೃಷ್ಣನಿಗೆ ವೈರಿ ಅಂದ ಮೇಲೆ ಕೃಷ್ಣನಿಗೆ ಸ್ವಾಮಿ ಅಂತ ಹೇಳುವ ನಿಮಗೂ ಆತ ವೈರಿ ಅಲ್ವಾ?
ಹಾ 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 ಆ ನೆಲೆಯಲ್ಲಿ. ಹಾ, ಹ್ಮ್
ಹಾಗೆ ತಿಳ್ಕೊಳ್ಳೋದು ಬಿಟ್ಟು ಸ್ವಾಮಿ ದ್ರೋಹಿ ಕೆಲಸ ಮಾಡ್ತಾ ಇದ್ದೀರಿ ನೀವು.
ಅಂದ್ರೆ
ಸ್ವಾಮಿಯ ಆ ಪಾಪಿಯನ್ನ ಇಟ್ಕೊಳ್ಳಿದಂತ ಆದ್ರೆ ಸ್ವಾಮಿ ದ್ರೋಹಿಗಳಲ್ಲ ನೀವು.
ಹಾ ಹಾ ಓ,
ಮರ್ಯಾದೆಯಿಂದ ಹೇಳ್ತೇನೆ, ನಿಮ್ಮಲ್ಲಿ ನ್ಯಾಯ ಪಂಚಾಯತ್ಗೆ ಬೇಡ, ಗಾಯನ ಬಿಟ್ಟು ಕೊಡ್ತೀರಾ ಇಲ್ವಾ?
ಓಲೆಯ ತಂದ ಓಲೆಯ ಕಾರ, ಓಲೆಯ ಓಲೆಯ ಕಾರಿಗೆ ಊರ ಮಾತು ಏಕೋ, ನಿನಗೆ ಊರ ಮಾತು ಏಕೋ. ಮೂಲದರಸು ನಾವೆಂಬುದ ಅರಿಯ ನಮ್ಮ ಠೀಕೋ.
ಓಲೆಯ ತಂದ ಓಲೆಯ ಕಾರ.
ಯಾರು?
ನೀನು
ಸರಿ ಮಾತಾಡ, ಸರಿ ಮಾತಾಡ. ಓಲೆ ತಂದ ಓಲೆಕಾರ ಅಂತೆ.
ಹೌದು.
ಯಾರಿಗೆ ಹೇಳ್ತೀಯ ನೀನು?
ನಿನಗೆ.
ನಾನು ಮನೆ ಮನೆಗೆ ಓಲೆ ಹಂಚ್ಲಿಕ್ಕೆ ಹೋಗ್ಲಿಲ್ಲ, ಇಲ್ಲಿಗೆ ಮಾತ್ರ ತಂದೆ.
ಹಾ ಹೌದು.
ಯಾಕೆ ತಂದೆ?
ಯಾಕೆ ತಂದೆ?
ಓಲೆಕಾರನಾಗಲ್ಲ, ರಾಯಭಾರಿಯಾಗಿ ಬಂದವ ನಾನು. ಈಗ ಉದಾಹರಣೆ ಕೇಳ್ತೇನೆ ನಿನಗೆ.
ಹಾ ಏನು?
ಒಬ್ಬ ಬಂಗಾರ ತಂದು ಕೊಡ್ತಾನೆ.
ಹಾ
ಬಂಗಾರವನ್ನು ತಂದು ಕೊಟ್ಟ ಮಾತ್ರಕ್ಕೆ ಅವನು ಸೊನಗಾರ ಅಂತ ಆಗ್ತಾನ?
ಹಾ ಆಗ್ಲಿಕ್ಕೆ.
ಮಾಡುವ ಮಾತು ಸೊನಗಾರ ಅಂತ ಆಗುವುದು. ತಂದು ಕೊಟ್ಟ ಮಾತ್ರಕ್ಕೆ ಅವ ಆಗುದಿಲ್ಲ.
ಹಾ ಹಾ
ನಾನು ಓಲೆ ತಂದು ಕೊಟ್ಟ ಮಾತ್ರಕ್ಕೆ ಓಲೆಕಾರ ಅಲ್ಲ.
ಹಾ
ಮನೆ ಮನೆ ಓಲೆ ಹಚ್ಚ ಓಲೆ ಗೊತ್ತಾಯ್ತಲ್ಲ?
ಓ, ಮನೆ ಮನೆಗೆ ಓಲೆ ಹಂಚುವ ಓಲೆಕಾರನಲ್ಲ.
ಅಲ್ಲ.
ಆದರೂ ಇವತ್ತು ರಾಯಭಾರಿಯಾಗಿ ಓಲೆಯನ್ನೇ ಹಿಡ್ಕೊಂಡು ಬಂದವ ನೀನಲ್ವಾ? ಆ ನೆಲೆಯಲ್ಲಿ ಸಂಬೋಧಿಸಿದ್ದು ಬಿಟ್ಟರೆ ನೀನು ಅದೇ ವೃತ್ತಿ ಮಾಡ್ತೀಯ ಅಂತ ಹೇಳಿದ್ದಲ್ಲ.
ಹಾ,
ಓಲೆ ಊರ ಮಾತುಗಳು ಯಾಕ?
ಅಂದ್ರೆ ಊರು ಮಾತಿಲ್ಲ, ನಮಗೆ ಸಂಬಂಧಪಟ್ಟದ್ದೇ ಮಾತಾಡುತ್ತೆ ಬಿಟ್ಟರೆ ಊರು ಮಾತಾಡಲಿಲ್ಲ ನಾನು ಇಲ್ಲಿಗ.
ತಡಿಯ, ಪ್ರತಿಜ್ಞೆ ಮಾಡಿದ್ಯಾರ?
ಹಾ, ಕೃಷ್ಣ
ಈ ಕಡೆಯಲ್ಲಿ ಪ್ರತಿಜ್ಞೆ ಮಾಡಿ ನಿಂತವ ಯಾರ?
ನೀನು.
ನಾವು ನಾವು ಏನು ಅಂತ ನೋಡ್ಕೊಳ್ತೇವೆ. ನಿಮ್ಮ ಮಧ್ಯದಲ್ಲಿ ನಿನ್ನೆ ನೆಟ್ಟದ.
ಇದು ನಿನ್ನ ತಪ್ಪಲ್ಲ, ನಿನ್ನ ಬಾಯಲ್ಲಿ ಹೇಳಿಸ್ತಾ ಉಂಟು.
ಹ್ಮ್
ಅವನು ಕೊಟ್ಟ ಸಲುಗೆ ನಿನಗೆ ತಪ್ಪು ನಿಂದಲ್ಲ, ಅವನಿಗೆ ಹೇಳಬೇಕು ಬಿಟ್ಟರೆ ನಿನಗೆ ಹೇಳುವುದಲ್ಲ.
ಹ್ಮ್
ನಾನು ಸುಮ್ಮನೆ ಬಂದದ್ದಲ್ಲ, ನಾನು ನಾನಾಗಿ ಬಂದದ್ದಲ್ಲ, ನೆನಪಿಟ್ಟುಕೋ.
ಆ ಓ, ಕೃಷ್ಣ ಕಳೆಯು ಕೊಟ್ಟದ್ದು.
ಕೃಷ್ಣನೇ ಕಳುವಿ ಕೊಟ್ಟಿದ್ದು, ಕೊಟ್ಟದ್ದು.
ಇದಕ್ಕೆ ಉತ್ತರ ಏನು ಗೊತ್ತಾ?
ಏನು
ಯಾವ ಕಾರಣದಿಂದಲೂ ಬಿಟ್ಟು ಕೊಡುವವರಲ್ಲ.
ಇಷ್ಟು ಮಾತಾಡುವ ನೀವಿಬ್ರು?
ನಾನು ಅರ್ಜುನ, ಅವ ಭೀಮ, ಅವ ಭೀಮ.
ಹಾ, ಅವನು
ಹೆಟ್ಟು ಭೀಮನ ಪುಟ್ಟೋ ಪಾರ್ಥನ, ಹೆಟ್ಟು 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 ಭೀಮನ ಕುಟ್ಟೋ ಪಾರ್ಥನ ಕಟ್ಟೋ ಗಯನನ್ನ, ಕಟ್ಟೋ ಗಯನನ್ನ, ರಟ್ಟೆ ಪಿಡಿದು ಧರ್ಮರಾಯನ ಕಟ್ಟಿ ಒಯ್ಯುವೆನೋ. ಹೆಟ್ಟ ಹೆಟ್ಟ ಹೆಟ್ಟ.
ಅವನ ಮೈ ಮೇಲೆ ಕೈ ಹಾಕ್ರೆ ಜಾಗ್ರತೆ.
ನಾನು ಕಣ್ಣಿರುವುದೇ ಅವನ ಮೇಲೆ, ಬೇರೆ ಯಾರ ಮೇಲೂ ಕಣ್ಣಿಲ್ಲ. ಭೀಮ ನೋಡ್ಲಿಕ್ಕೆ ಭೀಮನ ಹಾಗೆ ಇದ್ದಾವ, ಎಲ್ಲೂ ತೋರಿಸ್ಕೊಳ್ಳುವುದಿಲ್ಲ. ಸರಿ ನುಂಗುತ್ತಾ ಇರ್ತ ಬದಿ ಹೋಗ್ಕೊಂಡು ಒಬ್ಬನೇ. ಯಾರದಾದ್ರೂ ಅಡ್ಡಿಲ್ಲ, ಮತ್ತೆ ಅವನಿಗೆ ಬಡಿಸಿರ್ಬೇಕು ಅಂತಿಲ್ಲ. ಯಾರೇ ಬಡಿಸಿಟ್ರು ಅವ ತಕ ಬರ್ತಾ, ನಮ್ದಾಯ್ತು ಅಂತ ಹೇಳ್ತಾ. ಉಳಿದವ್ರು ತಿನ್ಲಿ ಬಿಡ್ಲಿ ಸಂಬಂಧ ಇಲ್ಲ ಅವನಿಗೆ. ಹೆಟ್ಟೋ ಭೀಮನ, ಅವ ಭೀಮ, ನೀನು ಪಾರ್ಥ.
ಓಹೋ, ಹೌದು. ಹ್ಮ್ ಆ
ಬಹಳ ಸೊಕ್ಕುಂಟು ನಿಮಗೆ. ಏನೇನೋ ಹೆಸರಂತಾರೆ ಎಂದು ಧನುರ್ಜಯ ಇದೆ.
ಹ್ಮ್ ಎಂತದ? ಧನುರ್ಧರ ಧನಂಜಯ.
ಹಾ, ಧನಂಜಯ್ ಕುಮಾರ್.
ಧನಂಜಯ ಕುಮಾರ್ ನೀನು. ಧನಂಜಯ ಧನಂಜಯ ಕುಮಾರ್.
ಅದೇ ಧನಂಜಯ ಹೆಸರುಂಟು ನಿನಗೆ.
ಆ ಹ್ಮ್ ಹಾ ಶತಗಜತ್ರಾಣಿ ಭೀಮ.
ಅವನಿಗೆ ಭೀಮ ಸಪ್ತಗಜತ್ರಾಣಿ ಅವ, ಶತಗಜ ಅಲ್ಲ.
ಸತ್ತು ನೀವ. ಹಾ ಏನು?
ಹೇಳ್ತೇವೆ ನಾವು, ಅವನು ಹೆತ್ಕೊಳ್ಳೋದು ಯಾವುದು ಗದೆ?
ಹಾ ಹೌದಪ್ಪ.
ಭೂಮಿ ತೂಕದ ಗದೆ.
ಒಂದಷ್ಟು ಭಾರವನ್ನು ಎತ್ಕೊಳ್ತಾನೆ ಅಂತ ಸೊಕ್ಕುಂಟು ಅವನಿಗೆ.
ಹ್ಮ್ ಹಾ ಹ್ಮ್
ನಾಲ್ಕು ಜನ ಹೊಗಳ್ತಾರಲ್ಲ, ಆ ಸೊಕ್ಕು ಇಳಿಸ್ಲಿಕ್ಕೆ ಬಂದದ್ದು ನಾನು.
ಹಾ ಹ್ಮ್ ಹ್ಮ್ ಹಾ ಹಾ
ಹಾಗಾಗಿ ಹೆಟ್ಟೋ ಭೀಮನ, ಏ ಪಾರ್ಥ, ಅವನಿಗೆ ಹೇಳ್ತೇನೆ, ನೀನು ಕುಟ್ಟುತ್ತೇನೆ.
ನನ್ನ
ಗಯಗಂಧರ್ವ ಹ್ಞೂ ಯಾರು ಏನೇ ಮಾಡಲಿ ಸಂಬಂಧ ಇಲ್ಲ ಅವನಿಗೆ. ಹೇಗೆ ಸಂಕಟದಲ್ಲಿದ್ದಲ್ಲ ಅವ, ಅವನು ಪಾಪ ತಲೆ ಬಿಸಿ ಅವನಿಗೆ ಏನು ಹಾಕ್ತೋ ತಲೆ ಬಿಸಿ.
ನಾವು
ಅವ ನಿನ್ನ ನಂಬ್ಕೊಂಡು ಬಂದಿದ್ದ ಅವ.
ಭರವಸೆ ಕೊಟ್ಟಿದ್ದೇನೆ ಅವರಿಗೆ.
ಹೌದಾ?
ಓ,
ಭರವಸೆ ನೀ ಕೊಟ್ಟಿದ್ಯಾ, ಅವ್ರು ಕೊಟ್ಟಿದ್ರ? ಅಣ್ಣ ಧರ್ಮರಾಜ.
ನಾವೆಲ್ಲವರ ಮಾತು ಒಂದೇ.
ಅದಕ್ಕಾಗಿ ಅವ ಕೂತಲ್ಲೇ ಬಿಡುವುದಿಲ್ಲ ನಾನು.
ಹಾ
ಭೀಮನೇ ಕುಟ್ತೇನೆ, ನೀನು ಹೇಳ್ತೇನೆ, ಅವನು ಕಟ್ಟುತ್ತೇನೆ.
ಹ್ಮ್ ಯಾರನ್ನ?
ಭೀಮ ಏನ
ಏನ ಏನ ಒಳ್ಳೆ ಮಾತಲ್ಲಿ ಹೋದ್ರೆ ಒಳ್ಳೆಯದು, ಇಲ್ದಿದ್ರೆ
ಯಾರೋ ಒಳ್ಳೆ ಮಾತು ಪ್ರಶ್ನೆ ಇಲ್ಲ.
ಹಾ
ಬರುವಾಗ ನಾ ಹೇಳೇ ಬಂದವ, ಅವನು ಹೇಳೇ ಕಳಿಸ್ದವ, ನಾಲ್ಕು ಬೀಳದೆ ಬರಬೇಡ ಅಂತ.
ಏನ್ ಹೇಳಿದಿ? ಏನು?
ಆ ವಿಶ್ವಾಸ ಉಂಟು ನಮಗೆ. ನೋಡ, ಏ ನನ್ನ ವಿಷಯ ನಿನ್ಗೆ ಗೊತ್ತಿಲ್ಲ, ನಾನು ಬಹಳ ಅಪಾಯಕಾರಿ.
ಇಲ್ಲ ಹೇಳು. ಅಲ್ಲ, ಕೆಲವು ಪ್ರಾಣಿ ಎಲ್ಲ ಹಾಗೆ ಅಂತೆ, ಅಪಾಯವಂತೆ. ಕಟ್ಟಿಟ್ಟಾಗ ನಾವು ಜಾಗ್ರತೆ ಮಾಡಬೇಕು. ನಾವು
ನಾನು ಕಟ್ಟಾಕಿದ್ರೆ ಯಾರಾದರೂ?
ಕೆಲವು ಪ್ರಾಣಿ ಅಪಾಯ ಅಂತ ನಾವು ಕೇಳಿದ್ವಿ.
ನಾನು ಪ್ರಾಣಿಯ?
ಮನುಷ್ಯನೂ ಒಂದು ಪ್ರಾಣಿ.
ಮನುಷ್ಯ ಪ್ರಾಣಿ ಅದು ನೀನು ಪ್ರಶ್ನೆ ಇಲ್ಲ, ನಾನಂತಲ್ಲ, ನೀನು ಮನುಷ್ಯನೇ, ಮನುಷ್ಯ ಪ್ರಾಣಿ.
ಹೌದು ಹೌದು. ಓ
ಸಿಟ್ಟು ಬಂದ್ರೆ ಮನುಷ್ಯ ಅಲ್ಲ ಅಂತ ಹೇಳಿದ್ ನಾವು.
ಹಾ,
ಮರ್ಯಾದೆಯಿಂದ ಹೇಳ್ತೇನೆ, ಬಿಟ್ಕೊಡ ಅವನ್ನ.
ಆಗುದಿಲ್ಲ.
ಏಯ್ ಬಿಟ್ಕೊಡ್ತಿಲ್ವಾ?
ಹಾ ಮಗ,
ನೋಡು, ಬೇಡ ಹೇಳಿದ್ದೆ, ಬೇಡ ಹೇಳಿದ್ದೆ,
ನಾನು ಅದೇ ಹೇಳಿದ್ದು, ಆಗುದಿಲ್ಲ.
ಬಿಟ್ಕೊಡ. ಏ ಬಿಟ್ಕೊಡ,
ಬೇಡ
ಏ ಬಿಟ್ಕೊಡ,
ಹೋಗ
ಏ ಏನ
ಹೋಗ ಹೋಗ.
ಏನು ಬಿಟ್ಕೊಡ್ತಿಲ್ಲ?
ಆಮೇಲೆ ಹೇಗೆ ಗೊತ್ತಾ, ಅವಸರದ ಕೈಗೆ ಬುದ್ಧಿ ಕೊಡುವುದಿಲ್ಲ.
ಹಾಂ
ಏನೋ ತಿಳಿಯದೆ ಏನೋ ಏನೋ ಹುಡುಗಾಟಿಕೆ ಮಾಡ್ತಾರೆ ಅನ್ನೋ ಸ್ವಲ್ಪ ಹೊತ್ತು ತಿಳಿಸಿ ಹೇಳುವುದು.
ಹ್ಞೂ
ಎಲ್ಲಿಯಾದ್ರೂ ಸಿಟ್ಟು ನೆತ್ತಿಗೆ ಅರಿತ ಮುಷ್ಟಿ ಬಿಗಿದು ಕೊಟ್ಟೆ ಅಂತಾದ್ರೆ 4 ದಿವಸ ಎಚ್ಚರ ಆಗಬಾರ್ದು, ಜಾಗ್ರತೆ.
ನನಗೆ ಮುಷ್ಟಿ ಬಿಗಿದು.
ಹ್ಮ್
ನೀನು ಒಬ್ಬನೇ ಹೇಳ್ದವ, ಮತ್ತಾರು ಹೇಳಿ
ಹೌದಾ? ಅಂದ್ರೆ
ಕೊಟ್ಟದ್ದೇ.
ಅಣ್ಣ ಧರ್ಮರಾಯ ಏನನ್ನ ಏನನ್ನ
ಅವ ಸುಮ್ಮನೆ ಕೂತ್ಕೊಳ್ತಾನೆ ಲೆಕ್ಕ ಹಾಕಿ ಸೀತ್ರಿ ಮಾತಾಡ್ತಿರ್ತ ಎನ್ನುವುದೆಲ್ಲ ಅವ. ಅಂದ್ರೆ ನಾವು ಮೊದಲೇ ತಿನ್ಕೊಂಡು ಬರೋರು ಅಂತ ಹೇಳುದು. ಅವ ಆ ತಿನ್ನುವುದೆಲ್ಲ ಬಡ್ದು ಕಡಿತೇನೆ ಈಗ.
ಬಡಿತೀಯ?
ಹೌದು, ಬರ.
ಬರ.
ಇದು ಅಲ್ಲ, ಈಗ ನಾನು ಹಿಂಗೆ ಹೊಡೆದ್ನ, ನೀನು ಹಂಗೆ ಹೊಡೆದ್ಯ?
ದಾರುಕನವರೇ, ಸುತ್ತು ಬಂದದ್ದು ಯಾರ್ಯಾರು?
ನಂಗೆ ಅದೇ ಏನೋ ಹೆಚ್ಚು ಕಡಿಮೆ ಆಗ್ತಾ ಉಂಟು ಮಾರ್ರೆ.
ಹೌದಾ?
ಹೊಡೆದ್ ನಾನೇ, ನಂಗೆ ಯಾಕೆ ಇಷ್ಟ ಆಯಾಸ?
ಆಯಾಸದ ಪರಿಮಾರ್ಜನೆಗೆಂದು ಕಾಮ್ಯಕಾವನದಲ್ಲಿ ವಿಶೇಷವಾದಂಥ ಒಂದು ಔಷಧ ಉಂಟು.
ಹ್ಞೂ,
ಅದರ ಪ್ರಯೋಗ ನಿನ್ನ ಮೇಲೆ ಆಯಿತು ಅಂತಾದ್ರೆ ಎಲ್ಲ ಜ್ಞಾಪಕಕ್ಕೆ ಬರ್ತದೆ.
ಹೌದೇ?
ಹೌದು, ಕೊಡ್ಲಾ?
ಕೊಡು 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 ಕೊಡು.
ಕೊಡ್ಲಾ? ಕೊಡ್ಲಾ?
ಸಾರಥಿಯ ಕೈಗಳನ್ನು ಕಟ್ಟಿಯ ತಂದೋಲೆಯ ಕೊರಳಿಗೆ ಕಟ್ಟಿ ಮೂರು ಗಾಂಡುವ ದಿವಿದನ ಅಕ್ಷರದಿ
ಎಂತದ ಎಂತದ ಏನ್ ಹೇಳಿದ್ದೆ ನೀನು? ಏನ್ ಹೇಳಿದ್ದೆ?
ಅಜೀರ್ಣಣ್ಣ, ಅಜೀರ್ಣಣ್ಣ,
ಅಜೀರ್ಣವ ಅರ್ಜುನ
ಅದೇ ಅರ್ಜುನ ಅರ್ಜುನ ಅರ್ಜುನಣ್ಣ.
ಏನ ಹೇಳು?
ನಿಜವಾಗಿ ನಿನ್ನಂಥ ಪರಾಕ್ರಮಿ ಯಾರೂ ಇಲ್ಲ ಮಾರ.
ಏನ್ ನಿನಗೆ ಹೊಡೆದದ್ಮೇಲೆ ಗೊತ್ತಾಯ್ತ ನಿನಗೆ?
ಛೇ, ಅದಲ್ವೇ ಅಲ್ಲ, ಯಾವುದೇ ಆಗಲಿ ಯಾರಿಗೇ ಆಗಲಿ ಅನುಭವಕ್ಕೆ ಬಂದಾಗಲೇ ತಿಳುವಳಿಕೆ ಹೆಚ್ಚಾಗುವುದು ಅಂತ.
ಹಾ, ನೋಡ,
ನಾನು ನಿನ್ನ ಬಗ್ಗೆ ಕೇಳಿದ್ದೆ ಬಿಟ್ಟರೆ ಅನುಭವಕ್ಕೆ ಬರಲಿಲ್ಲ.
ಯಾವ್ಯಾನಾರ ಜಾರೋಗಿತ್ತನ ಸರಿ ಆಯ್ತೀಗ.
ಈಗ ಎಲ್ಲವೂ ಅನುಭವಕ್ಕೆ ಬರ್ತಾ ಉಂಟು ಮಾರಾಯ.
ಹಾಗೆ
ನೀ ಮಾತ್ರ ನಿಮ್ಮ ಅಣ್ಣನೂ ಹಾಗೆಯೋ, ಆ ಭೀಮಸೇನೇ ಮಾರಾಯ.
ಹಾ,
ಅವನ ಕೈಯೋ ಆನೆ ಸೊಂಡ್ಲೋ ಒಂದು ಗೊತ್ತಾಗುದಿಲ್ಲ.
ಹಾಗೆ
ಅವನು ಹಡುದು ಬಾಡುವೋ ಹಾಗೆ ಕೈ ಇಟ್ಟರೆ ಸಾಕು ಮೈ ಮೇಲೆ ಭೂಮಿ ತೂಕಕ್ಕೆ ಅದು ಎತ್ತುದು. ಹೌದಾ? ಮೂರು ಸಾಕು,
ಬೇಕಾ ಇನ್ನು ಒಂದು
ಮೂರು ಸಾಕು. ಇನ್ನು ಒಂದು ಕೊಟ್ಟರೆ ನನಗೆ ಹಣವೂ ಅಲ್ಲಿ ಹೋಗುದಿಲ್ಲ.
ಎಲ್ಲಿಂದ ಬಂದಿದ್ಯೋ ಅಲ್ಲಿಗೆ.
ಅಲ್ಲಿ ಹೊಡಿ.
ಈ ತಿರುಗಾಟ ಇಡೀ ನೀನು ಮಾಡ್ಬೇಕಾದದ್ದು ಏನು ಹೇಳು?
ಹೆಟ್ಟ ಭೀಮನ ಕುಟ್ಟ ಪಾರ್ಥನ.
ಹಾಳು ಮಾಡುತ್ತೇ ನೀವು.
ಏ ಎಂತಾಯ್ತಾ?
ನಾನು ಖಂಡಿತ ಇಷ್ಟು ಜೋರಾಗುದಿಲ್ಲ ಆಗಿತ್ತು.
ಹಾ
ನೀವು ಏರ್ಸಿದೆ ಅಂತೇಳಿ ನಾನು ಏರ್ಸಿದ್ದೆ.
ಹಾ
ನಾವಿಬ್ಬರು ಏರಿಸ್ತು, ಅವನು ನಂಗೆ ಏರ್ಸಿಕ್ ಹೋದ.
ಹ್ಮ್
ಎಂಥ ಅವಸ್ಥೆ ಮರ.
ಹಾ
ಮೂರು ಕೊಟ್ಟ, ಇನ್ನೊಂದು ಬೇಕಾ ಕೇಳೋದು.
ಹಾ ಹಾ
ಈಗ ತಲೆಗೋಯ್ತು.
ಹಾ
ಕೃಷ್ಣ ಹೇಳದ್ ಮಾತು, ನೀ ಹೋಗುವುದು ಹೋಗು, ಸುಮ್ಮನೆ ಬರಬೇಡ, ನಾಲ್ಕು ಬೀಳದೆ ಬರಬೇಡ ಅಂದ.
ಹಾ ಹಾ
ಯಾಕೆ ನಂಗೆ ಈಗ ಅರ್ಥ ಆಯ್ತು. ನನ್ನ ಲೆಕ್ಕ ನಾನು ಹೋದಾಗ ಇವ್ರಿಗೆ ಬೀಳ್ತದೆ ಅಂತ ಲೆಕ್ಕ ಹಾಕಿ ನಾನು ಬಂದದ್ದು. ನಾನು ಹೊಡೆಯುವುದಿಲ್ಲ ಹೇಳೋ ವಿಶ್ವಾಸ ಕೃಷ್ಣನಿಗಿತ್ತು. ಬೀಳೋದು ನನಗೆ ಅಂತ ಲೆಕ್ಕ ಹಾಕಿ ಅನ್ಕಳುವಿ ಕೊಟ್ಟದ್ದ. ಅವು ಮೂರು ಕೊಟ್ಟಲ್ಲೇ ಸಾಕಾಯ್ತು. ನೋಡಿ, ನಿಜವಾಗಿ ಯಜಮಾನಿಕೆ ಮಾಡೋದಿದ್ರೆ ನಮ್ಮ ಕೃಷ್ಣನ್ ನೋಡಿ ಯಜಮಾನಿಕೆ ಮಾಡಬೇಕು. ನಾನು ಆಳು, ಅವ ಅರಸ. ನಾನು ತಪ್ಪು ಮಾಡ್ತಿದ್ದೆ ಹೇಳೋದು ಅವನಿಗೆ ಗೊತ್ತುಂಟು. ಆದ್ರೂ ಬೈಲಿಕ್ಕೂ ಹೋಗ್ಲಿಲ್ಲ, ಹೊಡಿಲಿಕ್ಕೂ ಹೋಗ್ಲಿಲ್ಲ. ಬೇರೆ ಹತ್ರ ಹೊಡೆಸ್ತಾ ಇದ್ದಾನೆ. ಹೇಳ್ತಾರಲ್ಲ,
ಸ್ವಹಸ್ತೇನ ದಾನಂ ತಾಡನಂ.
ಪರಹಸ್ತೇನ ಬೇರೆ ಕೈಯಲ್ಲೇ ಬಡಿತಾ ಇದ್ದ.
ಯಾರ ಕೈಯಿಂದ ಬಿತ್ತಲ್ಲ, ಅದು ಸಂತೋಷ ಪಡುತ್ತೆ.
ನೀವು ಮನುಷ್ಯರೇ ಮಾರ್ರೆ ನೀವು. ನಾನು ಬರುವಾಗ ಹೇಗೆ ಬಂದವ, ರಥವೇರಿ ಬರುವಾಗ ಏರ್ಕೊಂಡು ಬಂದಿದ್ದೆ. ಈಗ ಹೇರ್ಕೊಂಡೇ ಹೋಗುದು ಬಿಟ್ರೆ ಏರ್ಕೊಂಡು ಹೋಗ್ಲಿಕ್ಕೆ ಆಗುದು. ಅವ ಹೊಡೆದು ಹೊಡೆತಕ್ಕೆ ರಥ ಎಂತದಿಲ್ಲ, ಒಂದು ಚಕ್ರವೇ ಇಲ್ಲ. ಈಗ ಹೀಗೆ ಹೋಗು ರಥ ಹೀಗೆ ಹೋಗ್ತೈತದೆ ಈಗ. ಎಂತ ಅವಸ್ಥೆ ಈಗ ಅರ್ಥ ಆಯ್ತು. ದ್ವಾರಕೆ ಗೀಶ ದ್ವಾರಕೇಶ ಎಲ್ಲ ನಾ ಹೇಳ್ಕೊಂಡೆ. ಇಲ್ಲ, ನಾವು ಏನೇ ಪ್ರಯತ್ನ ಮಾಡಿದರೂ ನಮ್ಮ ಇಚ್ಛೆ ಅಂತ ಆಗುವುದಿಲ್ಲ. ಸಂಕಲ್ಪ ಮಾಡುವವ ಅವ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವ್ರ ಸಂಕಲ್ಪದಂತೆ ಆಗಬೇಕು ಬಿಟ್ಟರೆ ನಮ್ದೆಲ್ಲ ಏನೂ ಅಲ್ಲ ಹೇಳೋದು ನಂಗೆ ಈಗ ಗೊತ್ತಾಯ್ತು. ಇಷ್ಟ ಆಗಬೇಕು ಅಂತ ನಿಮ್ಮ ಸಂಕಲ್ಪ ಅಲ್ಲವೇ ದೇವರೇ? ನನ್ನನ್ನು ಈ ರೂಪದಲ್ಲಿ ಕಾಣಬೇಕು ಅಂತ ನೀವೇ ಮಾಡಿದ್ದಲ್ಲವೇ ದೇವರೇ? ಹಾಗಾದ್ರೆ ನಿಮಗೆ ಯಾವ ದ್ವೇಷ? ಕಳೆದ ವರ್ಷ ಬರಲಿಲ್ಲ ಅಂತ ತಲುಪಿಸಿ ಏನೇ ಇದ್ರು ಈಗ ಬುದ್ಧಿ ಬಂತು. ಆದ್ರಿಂದ ರಥವನ್ನು ಹೇರ್ಕೊಂಡು ಹೋಗುವುದು. ಈಗ ಬರುವಾಗ ಎಲ್ಲ ಒಳದಾರಿ ಎಲ್ಲ ಪ್ರವೇಶ ಮಾಡಿ ಬಂದಿದ್ದೆ. ಈಗ ಅದ್ರಲ್ಲಿ ಹೋದ್ರೆ ಮರ್ಯಾದೆ ಇಲ್ಲ, ಸುಮ್ಮನೆ ಹೋಗ್ತಿರುವುದು ಈಗ.
ಶಬ್ದ ಮಾಡದೆ.
ಅಣ್ಣ ಅಣ್ಣ ಭೀಮಸೇನ್ರೆ, ನೀವು ಶಬ್ದ ಮಾಡಬೇಡಿ, ನಿಮ್ಮ ಶಬ್ದ ಆದ್ರೂ ಬೇಕು. ಗೊತ್ತೇ ಆಗುದಿಲ್ಲ ಅಂತ ಅಪಾಯಕಾರಿ. ಬನ್ನಿ.